Hello aspirants, welcome back to India for IAS. ಕನ್ನಡದಲ್ಲಿ current affairs ಅನ್ನು ಪ್ರಸ್ತುತಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ನಾವು ಇವತ್ತು ಡಿಸ್ಕಸ್ ಮಾಡ್ತಿರುವಂಥ ಟಾಪಿಕ್ ಬಂದು ಒಂದು ರಾಷ್ಟ್ರ ಒಂದು ಚಂದಾದಾರಿಕೆ ಅಥವಾ One Nation One Subscription ಅಂತ ನಿಮಗೆಲ್ಲ ಗೊತ್ತಿರುತ್ತೆ. One Nation One Subscription ಅನ್ನೋಂಥದ್ದು ONOS ಅಂತ ನೋಡೋಕೆ ಕರಿಬೋದು, ಅಥವಾ ಒಂದು ರಾಷ್ಟ್ರ ಒಂದು ಚಂದಾದಾರಿಕೆ ಅನ್ನುವಂತಹ ಸ್ಕೀಮ್ ಬಗ್ಗೆ ಅಥವಾ ಇನಿಷಿಯೇಟಿವ್ ಬಗ್ಗೆ ನಾವು ಈ ಹೋಗೋಣ. ಸೊ ಏನಕ್ಕೆ ಮೊದಲಿಗೆ ನ್ಯೂಸ್ನಲ್ಲಿತ್ತು ಅಂತ ನೋಡೋದಾದ್ರೆ, ಇತ್ತೀಚೆಗೆ ಕೇಂದ್ರ ಸಚಿವ ಸಂಪುಟ ಅಥವಾ ಯೂನಿಯನ್ ಕ್ಯಾಬಿನೆಟ್ ಏನಿರುತ್ತೆ, ಸೊ ಅದು ನಮಗೆ One Nation One Subscription ಅಂತ ಸ್ಕೀಮನ್ನ ಲೈಕ್ ಅಪ್ರೂವ್ಡ್ ಮಾಡಿದೆ. ಸೊ ಆ ದೃಷ್ಟಿಯಿಂದಾಗಿ ನಮಗೆ ಈ ಒಂದು ಒನ್ ನೇಷನ್ ಒನ್ ಸ್ಕೀಮ್ ಅನ್ನುವಂತಹ ಯೋಜನೆ ಸುದ್ದಿನಲ್ಲಿತ್ತು. Scheme is provide to college, university student, teachers and research across the country access to international research articles and journals. So ಇದು ಹೇಳೋ ಹಾಗೆ ವಿಶ್ವವಿದ್ಯಾನಿಲಯಗಳ ಒಂದು ಏನು ಲೈಕ್ ಸ್ಟೂಡೆಂಟ್ಸ್ ಇರ್ತಾರೆ, ಟೀಚರ್ಗಳಿರ್ತಾರೆ, ಅಥವಾ ಸಂಶೋಧನಾರ್ಥಿಗಳು ಅಥವಾ ರಿಸರ್ಚರ್ ಅಂತ ಏನು ಕರಿತೀವಿ, ಇವ್ರಿಗೆಲ್ಲರೂ ಕೂಡ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಈ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಆರ್ಟಿಕಲ್ಸ್, ಜರ್ನಲ್ಸ್ ಏನಿರುತ್ತೆ, ಇದಕ್ಕೆಲ್ಲವನ್ನು ಕೂಡ ಏಕೀಕೃತವಾದಂತಹ ಒಂದು ಚಂದಾದಾರಿಕೆಯನ್ನ ಸರ್ಕಾರ ಲೈಕ್ ಯೂಶಲಿ ಮಾಡುವಂಥದ್ದು. ಆ ಮೂಲಕ ಅದನ್ನ ಲೈಕ್ ಅಂದ್ರೆ ವಿಕೇಂದ್ರೀಕರಣ ಅಂತ ಕರಿತೀವಿ. ಅಂದ್ರೆ irrespective of any institution, any student ಅಥವಾ ಅವ್ರ ಫಿನಾನ್ಷಿಯಲ್ ಯಾವುದು ನೋಡಿದ್ರು ಕೂಡ ಏಕವಾದಂತಹ ಒಂದು ಏಕೀಕೃತವಾದಂತಹ ಚಂದಾದಾರಿಕೆಯನ್ನು ಮಾಡೋದ್ರ ಮೂಲಕ ಕೋಟ್ಯಾಂತರ ರೂಪಾಯಿನ ಉಳಿಸ್ಬೋದಾಗಿರುತ್ತೆ. ಅಟ್ the same time ಎಲ್ಲರೂ ಕೂಡ ಈ ಜರ್ನಲ್ಗಳಿಗೆ ಅಸೆಸ್ ಆಗ್ಬೋದಾಗಿರುತ್ತೆ. ಅಂದ್ರೆ ಎಲ್ಲರೂ ಕೂಡ ಈ ಒಂದು ಇದಕ್ಕೆ ಲಭ್ಯವಾಗಿ ಎಲ್ಲರೂ ಕೂಡ ಒಂದು ಈ ಆರ್ಟಿಕಲ್ಗಳನ್ನ ಜರ್ನಲ್ಸ್ ಏನಿರುತ್ತೆ ಇವುಗಳ ಪ್ರಯೋಜನವನ್ನ ಪಡಿಬೋದಾಗಿರುತ್ತೆ ಅನ್ನುವಂಥದ್ದು ಈ ಒಂದು ಮಹದಾದ ಒಂದು ಉದ್ದೇಶವಾಗಿರುತ್ತೆ. ಸೊ ಇನ್ನು ಈ ಒಂದು ಯೋಜನೆ ಬಗ್ಗೆ ನೋಡ್ತಾ ಹೋದ್ರೆ, ಅಥವಾ ಏನೋ ಇನ್ನು ON ಅಥವಾ ONS ಅಂತ ಕರಿತೀವಿ, ಅಥವಾ ಒಂದು ರಾಷ್ಟ್ರ ಒಂದು ಚಂದಾದಾರಿಕೆ ಅಂತ ಕರಿತೀವಿ. ಇದನ್ನ ನೋಡೋದಾದ್ರೆ ಇತ್ತೀಚೆಗೆ ಅಂದ್ರೆ 2025-27ಕ್ಕೆ ಅಂದ್ರೆ ಈ ಒಂದು 2 ವರ್ಷಗಳ ಸಾಲಿಗೆ ಬರೋಬ್ಬರಿ 6,000 ಕೋಟಿಗಳಷ್ಟು ಬಂಡವಾಳವನ್ನ ತೆಗೆದಿಡಲಾಗಿದೆ. ಈ ಯೋಜನೆ ಏನಾಗುತ್ತೆ, ವಿದ್ಯಾರ್ಥಿಗಳು, ಸಂಶೋಧಕರು ಅಥವಾ ಅಧ್ಯಾಪಕ ಸದಸ್ಯರು ಏನಿರ್ತಾರೆ ಅವರಿಗೆ ಹೆಚ್ಚಿನ ಒಂದು ವಿದ್ವತ್ಪೂರ್ಣ ಲೇಖಗಳು ಅಂತ ಏನ್ ಕರಿತೀವಿ ಅಥವಾ ನಿಯತಕಾಲಿಕಗಳು, ಜರ್ನಲ್ಸ್ ಅಂತ ಏನ್ ಕರಿತೀವಿ, ಇವಕ್ಕೆ ತಡೆರಹಿತವಾದಂತಹ ಅಸೆಸ್ ಅಂತ ಕರಿತೀವಿ. ಅಂದ್ರೆ ಪ್ರವೇಶವನ್ನ ಒದಗಿಸುವಂತದ್ದನ್ನ ಈ ಒಂದು ಸ್ಕೀಮ್ ಮಾಡ್ತಾ ಬರುತ್ತೆ. ಈ ಒಂದು ಸ್ಕೀಮು ಭಾರತದ ವಿಕಸಿತ ಭಾರತ್ ಅಟ್ 2047, ಯಾಕಂದ್ರೆ ನಿಮಗೆಲ್ಲ ಗೊತ್ತಿರೋ ಹಾಗೆ 2047ಕ್ಕೆ ಸ್ವತಂತ್ರಕ್ಕೆ ನಮಗೆ ತಲುಪಿ 100 ವರ್ಷಗಳ ಒಂದು ಲೈಕ್ ಆಚರಣೆಯನ್ನ ಇರ್ತೀವಿ. ಸೊ ಆ ಒಂದು ಉದ್ದೇಶವಾಗಿರ್ಬೋದು, ಅಥವಾ ರಾಷ್ಟ್ರೀಯ ಲೈಕ್ ನ್ಯಾಷನಲ್ ಎಜುಕೇಶನ್ ಪಾಲಿಸಿ ಅಂತ ಏನು ಕರಿತೀವಿ, ರಾಷ್ಟ್ರೀಯ ಶಿಕ್ಷಣ ನೀತಿ ಅಂತ ಏನು ಕರಿತೀವಿ, ಅದಕ್ಕೆ ಒಂದು, ಅದ್ರ ಜೊತೆಗೆ ಅನುಸಂಧಾನ್ ನ್ಯಾಷನಲ್ ರಿಸರ್ಚ್ ಫೌಂಡೇಶನ್ ಅಂತ ಕರಿತೀವಿ. ಈ ಮೂರು ಸಂಸ್ಥೆಗಳ ಒಂದು ದೂರದೃಷ್ಟಿಗೆ ಈ ಒಂದು ಸ್ಕೀಮ್ಸು ಪ್ರಮುಖವಾದಂತಹ ಒಂದು ಮೆಟ್ಲಾಗಿರುತ್ತೆ ಅನ್ನುವಂಥದ್ದು ನಾವು ನೋಡ್ತಾ ಬಂದಿರ್ತೀವಿ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ usually One Nation One Subscription ಅನ್ನೋದು ಸೆಂಟ್ರಲ್ ಸೆಕ್ಟರ್ ಸ್ಕೀಮ್ ಅಂತ ಕರಿತೀವಿ. ಯೂಶಲಿ ಸ್ಕೀಮ್ಗಳಲ್ಲಿ ಎರಡು ಥರ ಇರುತ್ತೆ, ಒಂದು ಸೆಂಟ್ರಲ್ ಸ್ಪಾನ್ಸರಿ ಸ್ಕೀಮ್ ಅಂತ ಒಂದು ಕರಿತೀವಿ, ಇನ್ನೊಂದು ಸೆಂಟ್ರಲ್ ಸೆಕ್ಟರ್ ಸ್ಕೀಮ್ ಅಂತ ಕರಿತೀವಿ. ಸೆಂಟ್ರಲ್ ಸೆಕ್ಟರ್ ಸ್ಕೀಮ್ಗಳು ಯೂಶಲಿ 100% ಅಷ್ಟು ಹಣವನ್ನು ಕೇಂದ್ರ ಸರ್ಕಾರಗಳು ಭರಿಸುತ್ತೆ. ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಗಳು ಬಂದು ಅದಕ್ಕೆ 16 to 40% ಅಲ್ಲಿ ಯೂಶಲಿ ರಾಜ್ಯಗಳು ಮತ್ತು ಕೇಂದ್ರ ಸರ್ಕಾರಗಳು ಹಣವನ್ನು ಭರಿಸ್ತಾ ಬರ್ತವೆ. So it's providing country wide access to the scholarly research articles and journal publications. ಅಂದರೆ ಅಂತಾರಾಷ್ಟ್ರೀಯ ಮಟ್ಟದ ಏನು ಈ ಲೈಕ್ ರಿಸರ್ಚ್ ಪೇಪರ್ಗಳಿರ್ತವೆ, ಅಂದರೆ ಸಂಶೋಧನಾ ಲೈಕ್ ಆರ್ಟಿಕಲ್ಸ್ಗಳೇನಿರ್ತವೆ ಅಥವಾ ಪತ್ರಿಕೆಗಳೇನಿರ್ತವೆ, ಇವೆಲ್ಲವನ್ನು ಕೂಡ ಒಂದೇ ಏಕವಾದಂತಹ ಒಂದು ಚಂದಾದಾರಿಕೆಯನ್ನು ಕೊಡುವಂಥದ್ದು ಇದಾಗಿರುತ್ತೆ. Scheme is to be administered through the simple and user friendly and fully digital process. ಇದೊಂದು ಡಿಜಿಟಲ್ ಪ್ರಕ್ರಿಯೆ ಆಗಿರುತ್ತೆ ಅಥವಾ ಈ ಒಂದು ಯೋಜನೆ ಡಿಜಿಟಲ್ ಪ್ರಕ್ರಿಯೆಯನ್ನು ಒಳಗೊಂಡಿರುತ್ತೆ ಅನ್ನೋದು ನಿಮ್ಗೆ ಗೊತ್ತಿರಬೇಕಾಗುತ್ತೆ. 2025, 26, 27 ಈ 3 ವರ್ಷಗಳ ಸಾಲಿನಲ್ಲಿ One Nation One Subscription usually 3 ವರ್ಷಗಳ ಅವಧಿಗೆ 6,000 ಕೋಟಿಗಳಷ್ಟು ಹಣವನ್ನು ಕೇಂದ್ರ ಸರ್ಕಾರ ತೆಗೆದಿಡಲಾಗಿದೆ. ಇದರಿಂದಾಗಿ usually all higher education institution under the central state government and R&D institution of central government ಏನಾದ್ರು ಇದೆಲ್ಲವೂ ಕೂಡ ಪ್ರಯೋಜನ ಪಡ್ಕೊಳ್ಳುತ್ತೆ. ಸೊ ಈ ಸ್ಕೀಮಿಂದಾಗಿ ಸೆಂಟ್ರಲ್ ಮತ್ತು ಸ್ಟೇಟ್ ಗೌರ್ಮೆಂಟ್ಗಳ ಇಲ್ಲಿರುವಂತಹ ಇನ್ಸ್ಟಿಟ್ಯೂಷನ್ಗಳು, ಹೈಯರ್ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಗಳು, ಅದ್ರ ಜೊತೆಗೆ R&D institution of central government ಅಂತ ಏನು ಕರಿತೀವಿ, ಎಲ್ಲವೂ ಕೂಡ ಈ ಒಂದು ಯೋಜನೆ ಅಂದ್ರೆ ಏನು One Nation One Subscription ಯೋಜನೆ ಒಂದು ಪ್ರಯೋಜನವನ್ನು ಪಡ್ಕೋತಾ ಬರ್ತವೆ. Benefits to manage to the national subscription coordinate by the information and library network ಅಂತ ಏನು ಕರಿತೀವಿ ಅಂದ್ರೆ ಈ ಒಂದು ಏಕೀಕೃತವಾದಂತಹ ಒಂದು ಸಬ್ಸ್ಕ್ರಿಪ್ಷನ್ ಅನ್ನು ಪಡೆಯೋದಕ್ಕೆ ಅಥವಾ ಒಂದು ಚಂದಾದಾರಿಕೆಯನ್ನು ಪಡೆಯೋದಕ್ಕೆ ರಾಷ್ಟ್ರಾದ್ಯಂತಹ ಇನ್ಫಾರ್ಮೇಷನ್ ಅಂಡ್ ಲೈಬ್ರರಿ ನೆಟ್ವರ್ಕ್ ಅಂತ ಏನು ಕರಿತೀವಿ, ಈ ಒಂದು ನೆಟ್ವರ್ಕ್ ಮೂಲಕ ಅದನ್ನು ನಾವು ಚಾನೆಲ್ ಅನ್ನು ಅಥವಾ ಆಕ್ಸೆಸ್ ಅನ್ನು ಮಾಡ್ತಾ ಬರ್ತಾರೆ. So an autonomous inter university centre at the grant commission ಅಥವಾ UGC ಕೂಡ ಹೆಲ್ಪ್ ತಗೊಂಡು ಯೂಶ್ವಲಿ ಈ ಸ್ಕೀಮನ್ನು ಇಂಪ್ಲಿಮೆಂಟ್ ಮಾಡ್ತಾ ಬರ್ತಾರೆ. ಸೊ ಇದು nearly 1.8 student in like 6,300 institution ಅಂತ ಇದೆ. ಸೊ 6,300ಕ್ಕೂ ಹೆಚ್ಚು ವಿಶ್ವವಿದ್ಯಾನಿಲಯಗಳು ಅಥವಾ ಈ ವಿದ್ಯಾಸಂಸ್ಥೆಗಳ 1.6 ಅಂದರೆ ಲೈಕ್ 1.6 ಕೋಟಿ ವಿದ್ಯಾರ್ಥಿಗಳಿಗೆ ಈ ಒಂದು ಪ್ರಯೋಜನ, ಈ ಸ್ಕೀಮಿಂದ ಪ್ರಯೋಜನವನ್ನು ಪಡಿಬಹುದು ಅನ್ನುವಂತಹ ಒಂದು ಪ್ಲಾನನ್ನು ಹಾಕಲಾಗಿದೆ. ಸೊ ಇದಿಷ್ಟು ನಮಗೆ ಯೂಶ್ವಲಿ ನಮಗೆ ಒನ್ ನೇಷನ್ ಅಂತ ಇರುವಂಥದ್ದು. ಸೊ ಈ ಉದ್ದೇಶ ಏನು ಅಂತ ಮುಖ್ಯವಾಗಿ ನೋಡೋದಾದ್ರೆ, ಮುಖ್ಯವಾಗಿ ಉದ್ದೇಶ ಅನ್ನುವಂಥದ್ದು ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಅಂತರ್ಶಿಸ್ತೀಯ ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿನ ಅಂತರ್ಶಿಸ್ತೀಯ ಒಂದು ಸಂಶೋಧನೆಗೆ ಪ್ರೋತ್ಸಾಹವನ್ನು ನೀಡುವಂಥದ್ದು, ಏಕೀಕೃತವಾದಂತಹ ಪೋರ್ಟಲ್ ಮೂಲಕ ಒಂದು ಡಿಜಿಟಲ್ ಪ್ರಕ್ರಿಯೆಯನ್ನು ನಡೆಸುವಂಥದ್ದು, ಅದ್ರ ಜೊತೆಗೆ ಅಂತಾರಾಷ್ಟ್ರೀಯ ಜರ್ನಲ್ಗಳಿಗೆ ಅಥವಾ ಈ ಜರ್ನಲ್ ಅಂತ ಏನು ಕರಿತೀವಿ ಕೆಲವು ಆಕ್ಸೆಸ್ ಮಾಡ್ಕೊಳ್ಳೋಕ್ಕಾಗಲ್ಲ. ಅಂದರೆ ಕೆಲವು ಕೂಡ ಈ ಇಂಟರ್ನ್ಯಾಷನಲ್ ಸೈನ್ಸ್ ಓರಿಯೆಂಟೆಡ್ ಮ್ಯಾಗಝೈನ್ಸು ಅಥವಾ ಲೈಕ್ ಈ ಒಂದು ಏನಿರುತ್ತೆ, ಸೊ ಇವು ಕೆಲವು ಕೂಡ ಅತಿ ಹೆಚ್ಚು ಹಣವನ್ನು ಸಬ್ಸ್ಕ್ರಿಪ್ಷನ್ ಆಗಬೇಕು ಅಂತ ತುಂಬ ಹಣವನ್ನು ಕೊಡಬೇಕಾಗುತ್ತೆ ಫೀಸ್ ಆಗಿ. ಸೊ ಅದರಿಂದಾಗಿ ಕೆಲವು ದೊಡ್ಡ ದೊಡ್ಡ ಸಂಸ್ಥೆಗಳು ಮಾತ್ರ ಈ ಥರ ಜರ್ನಲ್ಗಳಿಗೆ ಅಥವಾ ಆರ್ಟಿಕಲ್ಗಳಿಗೆ ಅಥವಾ ಈ ಪತ್ರಿಕೆಗಳಿಗೆ ಅವರು ಚಂದಾದಾರರಾಗಿರ್ತಾರೆ. ಬೇರೆ ಸಣ್ಣ ಪುಟ್ಟಂತಹ ಕಾಲೇಜುಗಳು, ಈ ವಿಶ್ವವಿದ್ಯಾನಿಲಯಗಳು ಅದು ಮಾಡೋದಕ್ಕೆ ಹೋಗಿರಲ್ಲ, ಅಥವಾ ಸ್ಟೂಡೆಂಟ್ಗಳಿಗೂ ಕೊಡ್ತಿರಲ್ಲ. ಸೊ ಆ ದೃಷ್ಟಿಯಿಂದಾಗಿ ಕೇಂದ್ರ ಸರ್ಕಾರ ತನ್ನ ಒಂದು ಲೈಕ್ ಅಂಡರಲ್ಲಿರುವಂತಹ, ಅಂದರೆ ರಾಜ್ಯ ಸರ್ಕಾರಗಳು ಕೇಂದ್ರ ಸರ್ಕಾರಗಳ ಅಂಡರಲ್ಲಿರುವಂತಹ ವಿಶ್ವವಿದ್ಯಾನಿಲಯಗಳು, ಆ ವಿಶ್ವವಿದ್ಯಾನಿಲಯ ಓದುವಂತಹ ಶಿಕ್ಷಕರಿಗಾಗಿರ್ಬೋದು ಅಥವಾ ಅಧ್ಯಾಪಕರಿಗಾಗಿರ್ಬೋದು ಅಥವಾ ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಸಂಶೋಧನಾರ್ಥಿಗಳು ಯಾರ್ಯಾರಿರ್ತಾರೆ ಅವರೆಲ್ಲರಿಗೂ ಕೂಡ ಉಪಯೋಗ ಆಗುವ ನಿಟ್ಟಿನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಜರ್ನಲ್ಗಳಿಗೆ ಒಂದು ಏಕೀಕೃತವಾದಂತಹ ಒಂದು ಚಂದಾದಾರಿಕೆಯನ್ನು ಮಾಡೋದ್ರ ಮೂಲಕ ಎಲ್ಲ ಕಾಲೇಜುಗಳು, ಅಂಡರಲ್ಲಿರುವಂಥ ಎಲ್ಲ ಕಾಲೇಜುಗಳು ಈ ಆರ್ಟಿಕಲ್ನ ಓದ್ಬೋದಾಗಿರುತ್ತೆ, ಎಲ್ಲ ಆರ್ಟಿಕಲ್ನ ಕೂಡ ಬಳಸ್ಕೋಬೋದಾಗಿರುತ್ತೆ. ಸೊ ಅದು ನಮಗೆ ಇರುವಂತಹ ಒಂದು ಇದು. ಸೊ ಇದನ್ನು ಯಾರು ಇಂಪ್ಲಿಮೆಂಟ್ ಮಾಡ್ತಾರೆ, ಅನುಷ್ಠಾನದ ಪ್ರಾಧಿಕಾರ ಯಾರು ಅಂತ ನೋಡ್ತಾ ಬಂದಾಗ ಹೈಯರ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅಂತ ಕರಿತೀವಿ, ಉನ್ನತ ಶಿಕ್ಷಣ ಇಲಾಖೆ ಮತ್ತು ಸಂಬಂಧಿತ ಸಚಿವಾಲಯಗಳು. ಸೊ ಯೂಶಲಿ ಇದು ನಮಗೆ ಮಾಡ್ತಾ ಬರುವಂಥದ್ದು ಅಥವಾ ಇಂಪ್ಲಿಮೆಂಟ್ ಮಾಡ್ತಾ ಬರ್ತವೆ. ಸಂಪನ್ಮೂಲ ಬಳಕೆ ಮತ್ತು ಭಾರತದ ಒಂದು ಲೈಕ್ ಕರ್ತೃತ್ವ ಕೊಡುಗೆಗೆ ಸಂಬಂಧಿಸಿದ ಆವರ್ತಕ ವಿಮರ್ಶೆಯನ್ನ ANRF ಅಂತ ಏನು ಅನುಶೀಲ್ ರಿಸರ್ಚ್ ಫೌಂಡೇಶನ್ ಅಂತ ಏನು ಕರೆದು, ಸೊ ಅದು ಕೂಡ ನಮಗೆ ಯೂಶಲಿ ಈ ಒಂದು ಇದರಲ್ಲಿ ವರ್ಕ್ ಆಗ್ತಾ ಬರೋದಕ್ಕೆ ಕೂಡ ಜ್ಞಾಪನ ಇರಲಿ. ಇನ್ನು ಮಹತ್ವವನ್ನು ನೋಡಿದಾಗ ಯೂಶಲಿ ನಿಮಗೆಲ್ಲ ಗೊತ್ತಿದ್ದಾಗ ರಾಷ್ಟ್ರೀಯ ಶಿಕ್ಷಣ ನೀತಿ ಏನಿದೆ, ನ್ಯಾಷನಲ್ ಎಜುಕೇಶನ್ ಪಾಲಿಸಿ ಅಂತ ಏನು ಕರಿತೀವಿ, 2020ರ ಒಂದು ಪಾಲಿಸಿ ಏನಿರುತ್ತೆ, ಸೊ ಅಲ್ಲಿ ನಮ್ಗೆ ಯಾವಾಗಲೂ ಕೂಡ ಒಂದು ಲೈಕ್ ಮಹತ್ವಪೂರ್ಣದ ಒಂದು ಲೈಕ್ ಅರ್ಥಪೂರ್ಣದ ಶಿಕ್ಷಣ ವ್ಯವಸ್ಥೆಗೆ ಹೇಗೆ ಅದು ಲೈಕ್ ನಮಗೆಲ್ಲರಿಗೂ ಕೂಡ ಒಂದು ಮೆಟ್ಲಾಗಿರುತ್ತೆ ಅಥವಾ ಒಂದು ಹೇಗೆ ಒಂದು ಪ್ರೊಪಗೇಟ್ ಮಾಡುತ್ತೆ. ಸೊ ಅದೇ ರೀತಿಯಲ್ಲಿ ಈ ಒಂದು ಪ್ಲಾಂಟ್ಗಳು, ಅದು ಈ ಯೋಜನೆಗಳು, ಈ ಕಾರ್ಯಕ್ರಮಗಳು ಕೂಡ ತುಂಬಾನೇ ಸಹಕಾರಿಯಾಗಿರುತ್ತೆ ಅಂತ ನಾವು ತಿಳ್ಕೊತಾ ಬರ್ಬೋದು. ಸೆಕೆಂಡ್ ಪಾಯಿಂಟ್ ಅನ್ನು ನೋಡೋದಾದ್ರೆ ಸಹಯೋಗ ಮತ್ತು ನಾವೀನ್ಯತೆಯನ್ನು ಉತ್ತೇಜಿಸುವ ಮೂಲಕ ಪ್ರಪಂಚದ ಒಂದು ಜಾಗತಿಕ ಸಂಶೋಧನಾ ಕೇಂದ್ರ ಆಗೋದಕ್ಕೆ ಭಾರತಕ್ಕೆ ಇದು ಸಹಾಯ ಮಾಡ್ತಾ ಬರುತ್ತೆ. ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದ ಕಾಲೇಜುಗಳು, ವಿಶ್ವವಿದ್ಯಾನಿಲಯಗಳು ಅಥವಾ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಸಂಸ್ಥೆಗಳೊಂದಿಗೆ ಸಹಯೋಗವನ್ನು ಹೊಂದಿರೋದ್ರ ಮೂಲಕ, ನಾವೀನ್ಯತೆಯನ್ನು ಉತ್ತೇಜಿಸುವ ಮೂಲಕ ಭಾರತ ಕೇಂದ್ರದಲ್ಲೇ ಅಂದ್ರೆ ಇಡೀ ಪ್ರಪಂಚದಲ್ಲೇ ಒಂದು ಜಾಗತಿಕ ಸಂಶೋಧನಾ ಕೇಂದ್ರ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ ಅನ್ನುವಂಥದ್ದು ಒಂದು ಉದ್ದೇಶ ಕೂಡ ಇದೆ. ಅದ್ರ ಜೊತೆಗೆ ಜ್ಞಾನದ ಅಂತರವನ್ನು ಕಡಿಮೆ ಮಾಡುವಂಥದ್ದು, ಯೂಶಲಿ ಸಿಟಿ ಏರಿಯಾಗಳಲ್ಲಿ ಅಥವಾ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ಗಳು, ಸಣ್ಣ ಪುಟ್ಟ ಇನ್ಸ್ಟಿಟ್ಯೂಷನ್ಗಳು ಅಥವಾ ಸಣ್ಣ ಪುಟ್ಟ ವಿಶ್ವವಿದ್ಯಾನಿಲಯಗಳು ಇವರ ನಡುವೆ ಒಂದು ಜ್ಞಾನದ ಅಥವಾ ಒಂದು ಡಿಜಿಟಲ್ ಅಂತರ್ಜಾಲದ ಡಿಜಿಟಲ್ ಒಂದು ಅಂತರವನ್ನ, ಅದು ಗ್ಯಾಪ್ ಅಂತ ಕರಿತೀವಿ. ಸೊ ಈ ಗ್ಯಾಪ್ ಇರುತ್ತೆ. ಸೊ ಇದನ್ನ ಲೈಕ್ ತುಂಬುವಂಥದ್ದು ಅಥವಾ ಈ ಗ್ಯಾಪ್ ಅನ್ನ ಕಮ್ಮಿ ಮಾಡೋದಕ್ಕೆ ಈ ರೀತಿಯಾದಂತಹ ಸಹಕಾರಿಯಾಗಿರುತ್ತೆ. ಸೊ ಇನ್ನು ಮಿತಿಗಳನ್ನು ನೋಡೋದಾದ್ರೆ ಏನೆಲ್ಲ ಮಿತಿಗಳಿದೆ ಈ ಯೋಜನೆ ಅಂತ ನೋಡಿದಾಗ ಮಧ್ಯಸ್ಥಗಾರರ ಒಂದು ನಡುವೆ ಸಮನ್ವಯ ಒಂದು ಕೊರತೆ ಉಂಟಾಗ್ಬೋದು. ಕೆಲವು ಇನ್ಸ್ಟಿಟ್ಯೂಷನ್ಗಳು ಇನ್ನೂ ಕೂಡ ಮೂಲಸೌಕರ್ಯ ಅಥವಾ ಡಿಜಿಟಲ್ ವಿಭಾಗ ಅದಕ್ಕೆ ಅಂತ ಇಲ್ದಲೇ ಇರುವಂಥದ್ದಾಗಿರ್ಬೋದು. ಆರ್ಥಿಕವಾಗಿ ಇದೆಷ್ಟು ಸುಸ್ಥಿರವಾಗಿದೆ ಅನ್ನುವಂಥದ್ದು, ಸಾರ್ವಜನಿಕ ಜಾಗೃತಿ ಮತ್ತು ಏನಾದರೂ ಇದಕ್ಕಿದೆಯಾ ಅನ್ನುವಂಥದ್ದು, ಅಥವಾ ಮಾನಿಟರಿಂಗ್ ಮತ್ತು ಮೌಲ್ಯಮಾಪನಗಳನ್ನು ಯಾರು ಮಾಡ್ತಾರೆ ಅನ್ನುವಂಥದ್ದು ನೋಡೋದಾಗಿರ್ಬೋದು. ಸೊ ಈ ಆದಂಥ ಕೆಲವು ಅಂಶಗಳನ್ನು ನಾವು ನೋಡ್ತಾ ಬರ್ಬೋದಾಗುತ್ತೆ. ಸೊ ಇದಕ್ಕೆ ಸಂಭಾವ್ಯವಾದಂತಹ ಸೊಲ್ಯೂಷನ್ಸ್ ಏನಿದೆ, ಪರಿಹಾರಗಳೇನಿದೆ ಅಂತ ನೋಡಿದಾಗ ವರ್ಧಿತವಾದಂತಹ ಒಂದು ಸಂಶೋಧನಾ ಸಹಯೋಗವನ್ನು ಹೆಚ್ಚಳ ಮಾಡುವಂಥದ್ದಾಗಿರ್ಬೋದು. ಜಾಗತಿಕ ಮಟ್ಟದಲ್ಲಿ ಶೈಕ್ಷಣಿಕ ಒಂದು ಶ್ರೇಯಾಂಕಗಳಿಗೆ ಸುಧಾರಣೆಯನ್ನು ನೋಡ್ತಾ ಅಥವಾ ಸುಧಾರಣೆಗಳನ್ನ ಮಾಡ್ತಾ ಬರೋದ್ರ ಮೂಲಕ ಭಾರತದ ಒಂದಷ್ಟು ವಿಶ್ವವಿದ್ಯಾನಿಲಯಗಳು ಕೂಡ ಒಂದು ಜಾಗತಿಕ ಶೈಕ್ಷಣಿಕವಾದಂತಹ ಒಂದು ಶ್ರೇಯಾಂಕದಲ್ಲಿ ಇರುವಂತೆ ನೋಡ್ಕೊಳ್ಳುವಂತೆ ನಾವು ಮಾಡುವಂಥದ್ದು. ಈಗಲೂ ಕೂಡ ನೋಡ್ತಾ ಬಂದ್ರೆ ಭಾರತದ ಲೈಕ್ ಕೆಲವೇ ಕೆಲವು ಅಂದ್ರೆ ಬೆರಳೆಣಿಕೆಯ ಇನ್ಸ್ಟಿಟ್ಯೂಷನ್ಗಳು ಜಾಗತಿಕವಾಗಿ ಟಾಪ್ 100 ಇನ್ಸ್ಟಿಟ್ಯೂಷನ್ ಒಳಗೆ ಇರುತ್ತವೆ. ಸೊ ಅದರಿಂದಾಗಿ ಆ ರೀತಿಯಾದಂಥ ಶ್ರೇಯಾಂಕದಲ್ಲಿ ಬರೋ ಹಾಗೆ ಅಥವಾ ಸುಧಾರಣೆಯನ್ನ ಮಾಡೋ ಹಾಗೆ ನಾವು ಕೂಡ ನೋಡ್ಕೋಬೇಕಾಗಿರುತ್ತೆ. ಇನ್ನೊಂದು ದುರ್ಬಲ ಸಮುದಾಯಗಳ ಒಂದು ಸಬಲೀಕರಣ ಮಾಡೋದ್ರ ಮೂಲಕ ಅಥವಾ ಸುಧಾರಿತ ಜ್ಞಾನ ತಂತ್ರಜ್ಞಾನಗಳನ್ನ ಏಕೀಕರಣವನ್ನ, ಕೆಲವೇ ಇನ್ಸ್ಟಿಟ್ಯೂಷನ್ಗಳು ಲಿಮಿಟ್ ಆಗಿರುವಂತಹ ಒಂದು ತಂತ್ರಜ್ಞಾನವನ್ನ ಎಲ್ಲಾ ಇನ್ಸ್ಟಿಟ್ಯೂಷನ್ಗಳು ಕೂಡ ನಾವು ಪಸರಿಸುವಂಥದ್ದು ಮಾಡ್ಬೋದಾಗಿರುತ್ತೆ. ಅದ್ರ ಜೊತೆಗೆ ಸಾರ್ವಜನಿಕ ಮತ್ತು ಖಾಸಗಿ ಅಂದ್ರೆ ಪಬ್ಲಿಕ್ ಅಂಡ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂತ ಏನ್ ಕರಿತೀವಿ, ಸೊ ಅದ್ರ ಮೂಲಕನೂ ಕೂಡ ನಾವು ಇನ್ನೊಂದಷ್ಟು ಸಹಾಯವನ್ನ, ಇನ್ನೊಂದಷ್ಟು ಪ್ರಯೋಜನವನ್ನ ಪಡಿಬಹುದಾಗಿರುತ್ತೆ. ಲೈಕ್ ಅಂದ್ರೆ ಏನು ಎಜುಕೇಶನ್ ಸೆಕ್ಟರ್ ಸಂಬಂಧಪಟ್ಟಂತೆ ಅನ್ನುವಂಥದ್ದು ಒಂದಷ್ಟು ಸೊ ಇದಿಷ್ಟು One Nation One Subscription ಗೆ ಸಂಬಂಧಪಟ್ಟಂತಹ ಒಂದು ಮಾಹಿತಿ ಆಗಿರುತ್ತೆ. ಅಂದ್ರೆ ಬೇಸಿಕ್ ಆಗಿ ನಾವು ತಿಳ್ಕೊಬೇಕಾದಂಥದ್ದು ಯೂಶಲಿ ಇಂಟರ್ನ್ಯಾಷನಲ್ ಲೆವೆಲ್ನ ಒಂದು ಲೈಕ್ ಜರ್ನಲ್ಗಳಿಗೆ, ಆರ್ಟಿಕಲ್ಗೆ ಒಂದು ಸಬ್ಸ್ಕ್ರಿಪ್ಷನ್ ಪಡೆಯೋದನ್ನ ಆಗಿರುತ್ತೆ. ಸೊ ಏಕೀಕೃತವಾಗಿ ಅನ್ನುವಂಥದ್ದು ಅಂದ್ರೆ ಏಕ ಚಂದಾದಾರಿಕೆ ಅಥವಾ ಏನು ಏಕರಾಷ್ಟ್ರ ಏಕ ಚಂದಾದಾರಿಕೆ ಅನ್ನುವಂಥದ್ದು ಈ ಒಂದು ಸ್ಕೀಮ್ನ ಉದ್ದೇಶವಾಗಿರುತ್ತೆ. ಸೊ ಇದಿಷ್ಟು ಈ ವಿಡಿಯೋಗೆ ಸಂಬಂಧಪಟ್ಟಂತ ಮಾಹಿತಿ. ಈ ಮಾಹಿತಿ ನಾನು ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋ ಏನು ಮಾಡ್ತಾ ಇದ್ದೀನಿ. Thank you.